ಹನುಮ ಜಯಂತಿ ಹಬ್ಬದ ಅಂಗವಾಗಿ ಬೇಲೂರಿನಲ್ಲಿ ವಿಶೇಷ ದೀಪಾಲಂಕಾರ, ಕೇಸರಿ ಬಂಟಿಂಗ್ಸ್ಗಳಿಂದ ಪಟ್ಟಣವೇ ಶೃಂಗಾರಗೊಂಡಿತ್ತು. ಈ ಹಬ್ಬಕ್ಕೆ ಮತ್ತೊಂದು ಮೆರುಗು ನೀಡುವಂತೆ ನಮ್ಮ ಹುಡುಗರ ಬಳಗದಿಂದ ತೀರ್ಥಕುಮಾರ್ ಹಾಗೂ ಸಂಗಡಿಗರು ಬೃಹತ್ ಉಗ್ರ ನರಸಿಂಹನ ದ್ವಾರವನ್ನು ಕೋಟೆ ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದ ಬಳಿ ನಿರ್ಮಿಸಿದ್ದಾರೆ. ಕಳೆದ ವರ್ಷ ಹನುಮಾನ್ ಬೃಹತ್ ಮೂರ್ತಿ ಪ್ರತಿಷ್ಠಾಪಿಸಿದ್ದೇವೆ. ಈ ವರ್ಷ ತೀರ್ಥಕುಮಾರ್ ಸ್ನೇಹಿತರ ಬಳಗವು ಉಗ್ರ ನರಸಿಂಹ ದ್ವಾರವನ್ನು ನಿರ್ಮಿಸಿ ಹಬ್ಬಕ್ಕೆ ವಿಶೇಷತೆ ತಂದಿದ್ದಾರೆ. ಡಿಸೆಂಬರ್ 13ರ ಹನುಮ ಜಯಂತಿಯಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಭಾಗವಹಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಮೋಹನ್ ಕುಮಾರ್ ಹೇಳಿದರು.
ನಮ್ಮ ಬೇಲೂರಿನ ಜನತೆ ಇದೊಂದು ಅತ್ಯಂತ ವಿಜೃಂಭಣೆಯಿಂದ ಈ 13ನೇ ವರ್ಷದ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಿರೋದು ಸರಿಯಷ್ಟೇ. ತತ್ಸಂಬಂಧವಾಗಿ ಪ್ರತಿ ವರ್ಷ ಒಂದೊಂದು ವಿಗ್ರಹವನ್ನು ಈ ದೇವಾಲಯ ಮುಂದೆ ಪ್ರತಿಷ್ಠಾಪನೆ ಮಾಡಿ ಅದರ ಸೊಬಗನ್ನು ಹೆಚ್ಚಿಸ್ತಾ ಇದ್ದಾರೆ. ಇವತ್ತು ಉಗ್ರ ನರಸಿಂಹದೇವರನ್ನ ಪ್ರತಿಷ್ಠೆ ಮಾಡಿ ಇವಾಗ ಈ ತಾನೇ ಅದರ ಪೂಜೆ ಪುರಸ್ಕಾರ ನಡೆದು ಮಾಡಿ ಮುಂದೆ ನಡೆಸ್ಕೊಳ್ಳೋಕೆ ನಾಡಿದ್ದು 13ನೇ ತಾರೀಕು ಅದ್ದೂರಿಯಾಗಿ ಹನುಮ ಜಯಂತಿ ನಡೀತಿರೋದು. ನಮ್ಮಲ್ಲಿ ಏನು ಬೇಲೂರಿನ ಕಾರ್ಯಕ್ರಮ ಮೊನ್ನೆ ಹನುಮ ಜಯಂತಿ ಉತ್ಸವ ಬೇಲೂರಲ್ಲಿ ಪ್ರಾಕಾರದಲ್ಲಿ ಹನುಮ ಜಯಂತಿ ದಿನ ಪ್ರಾಕಾರ ಇದರಿಂದ ಹನುಮನಿಗೆ ಅಭಿಷೇಕ ಆಗಿ ಅದಕ್ಕೆ ಮಂಗಳಾರತಿ ಆಗಿ ಎಲ್ಲ ನಡೆಸ್ಕೊಂಡ್ರು ಬಂದಿರೋದು ಸರಿಯಷ್ಟೇ. ಅದ್ರ ಮುಂದುವರೆದ ಭಾಗವಾಗಿ ಬೇಲೂರು ಜನತೆಯ ಪರವಾಗಿ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಲಕ್ಷ್ಮೀಪುರದ ಬಡಾವಣೆಯಿಂದ ಶುರು ಮಾಡಿ ಹನುಮ ಜಯಂತಿ ವಿಚಾರವಾಗಿ ಅತ್ಯಂತ ವಿಜೃಂಭಣೆ ಉತ್ಸವ ನಡೆಸ್ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಶುರು ಮಾಡಿ ರಾತ್ರಿ ತನಕ ಅತ್ಯಂತ ವಿಜೃಂಭಣೆ ನಡೆದಿದೆ. ಬೇಲೂರು ಜನತೆ, ಸುತ್ತಮುತ್ತ ಜನತೆ ಎಲ್ಲ ಬಂದು ಯಶಸ್ಸು ನಡೆಸಿಕೊಟ್ಟು ಎಲ್ಲರಿಗೂ ಕೃಪೆ ಪಾತ್ರರಾಗಬೇಕೆಂದು ಈ ಮೂಲಕ ಬೇಲೂರು ಜನತೆ ಪರವಾಗಿ, ಕೇಶವದೇವರ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಸಮಿತಿಯ ಸಂತೋಷ್, ಮಂಜುನಾಥ್, ಸಂತು, ದೀಪು, ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್, ಭರತ್, ನಂಜೇಗೌಡ, ಶಮಂತ್, ಸಂದೀಪ್ ಸೇರಿದಂತೆ ಇತರರು ಹಾಜರಿದ್ದರು.